ಅವ್ರಿಗೆ ಸ್ವಲ್ಪ ಸಿಟ್ಟು ಜಾಸ್ತಿ, ಆದರೆ ಎಷ್ಟು ಶೀಘ್ರ ಕೋಪಿ ಇದ್ದಾರೆ ಅಷ್ಟೇ ಅದನ್ನು ಬೇಗ ಮರೆತು ಬಿಡ್ತಾರೆ. ದೀರ್ಘ ದ್ವೇಷಿ ಅಲ್ಲ ಅವರು, ಶೀಘ್ರ ಕೋಪಿ, ಸ್ವಲ್ಪ ಸಿಟ್ಟು ಬರ್ತದೆ. ಅದು ಕೆಲಸ ಆಗಿಲ್ಲ ಅಂದರೆ ಭಾಳ ಬೇಗ ಸಿಟ್ಟು ಬರ್ತದೆ. ಮತ್ತು ಅವ್ರಿಗೂ ಗೊತ್ತಿದೆ. ಒಂದು ಸರ್ತೆ ಹುಬ್ಬಳ್ಳಿಯಲ್ಲಿ ನಾನು ಅವರು ಕೂಡಿ ಊಟಕ್ಕೆ ಹೋಗಿದ್ವಿ. ಯಡಿಯೂರಪ್ಪನವ್ರಿಗೆ ಗೊತ್ತಿ ನೆನಪಿರ್ಲಿಕ್ಕಿಲ್ಲ. ಆ ಹೋಟೆಲ್ ಹುಡುಗರೆಲ್ಲ ಬಂದು ನಿಮ್ಮೊಟ್ಟಿಗೆ ಒಂದು ಫೋಟೋ ಸರ್ ಅಂದ್ರೆ, ಅವಾಗ ಆ ಫೋಟೋಗ್ರಾಫರ್ ಏನೋ ಸ್ವಲ್ಪ ಕಾರಣಕ್ಕೆ ಲೇಟ್ ಮಾಡಿದ. ಯಡಿಯೂರಪ್ಪನವರು ಸ್ವಲ್ಪ ಸ್ಮೈಲ್ ಮಾಡ್ತಾಯಿದ್ರು. ನಾನು ಹೇಳಿದೆ, ಬೇಗ ಫೋಟೋ ತೆಗಿಯಪ್ಪ ಅಂತ ಹೇಳಿದೆ. ಯಡಿಯೂರಪ್ಪನವರು ಚಕ್ ಅಂತ ಹೇಳಿದ್ರು, ನನಗೆ ಭಾಳ ಭಾಳೊತ್ತು ನಗಕ್ಕಾಗಲ್ಲ ಅಂತ ಅವನಿಗೆ ಗೊತ್ತು, ಅದಕ್ಕೆ ಬೇಗ ಫೋಟೋ ತೆಗಿ ಅಂತಂದ್ರೆ. ಆ ರೀತಿಯಾಗಿ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಸ್ವಲ್ಪ ಮುಂ ಸಿಟ್ಟಿದ್ರೂ ಸಹಿತ ಎಂದೂ ಸಹಿತ ಅದನ್ನು ದ್ವೇಷ ಮಾಡಿಲ್ಲ. ಮತ್ತು ರಾಜ್ಯದ ಅಭಿವೃದ್ಧಿ ವಿಷಯದಲ್ಲಿ, ಬೆಳವಣಿಗೆ ವಿಷಯದಲ್ಲಿ ಸಿಟ್ಟು ಮಾಡಿಕೊಂಡಿದ್ದಾರೆ ಹೊರತಾಗಿ ವೈಯಕ್ತಿಕವಾಗಿ ಎಂದಿಗೂ ಕೂಡ ದ್ವೇಷವನ್ನು ಇಟ್ಟುಕೊಂಡಿಲ್ಲ. ಸುಮಾರು ನಲವತ್ತೈದು ವರ್ಷಗಳ ಹೋರಾಟವನ್ನು ಮಾಡಿ ಪಕ್ಷವನ್ನು ಕಟ್ಟಿ ಬೆಳೆಸಿದರು. ಇವತ್ತು ಭಾರತೀಯ ಜನತಾ ಪಾರ್ಟಿ ಚುನಾವಣೆ ಬಂದಿದೆ. ನಾವು ಅಧಿಕಾರ ಕಳ್ಕೊಂಡಿದ್ದೀವಿ, ಅಧಿಕಾರ ಗಳಿಸಿದ್ದೀವಿ. ಒಂದು ವರ್ಷದ ಹಿಂದೆ ಚುನಾವಣೆಯಲ್ಲಿ ನಾವು ಅಧಿಕಾರವನ್ನು ಕಳ್ಕೊಂಡಿದ್ದೇವೆ. ಆದರೆ ಎಂಬತ್ತು ವರ್ಷದ ಯಡಿಯೂರಪ್ಪನವರು ಅಧಿಕಾರ ಕಳ್ಕೊಂಡಾಗ ಒಂದು ಮಾತು ಹೇಳಿದ್ರು, ಒಂದು ವರ್ಷದಲ್ಲಿ ಪುನಃ ಪಕ್ಷವನ್ನು ವಾಪಸ್ ಕಟ್ಟಿ ಲೋಕಸಭೆ ಚುನಾವಣೆಯಲ್ಲಿ ಇದಕ್ಕೆ ಉತ್ತರವನ್ನು ಕೊಡ್ತೇನೆ ಅನ್ನುವಂತಹ ಶಪಥವನ್ನು ಸ್ವೀಕಾರ ಮಾಡಿದಂಥವ್ರು ಯಡಿಯೂರಪ್ಪನವರು. ಅನೇಕರು ಸೋಲಿನ ದುಃಖದಲ್ಲಿ ಒಳಗಡೆ ಕೂತಿದ್ರೆ ಎಂಬತ್ತು ವರ್ಷದ ಯುವಕ ಯಡಿಯೂರಪ್ಪ ಹೊರಗೆ ಬಂದು ಹೇಳಿದ್ರೆ, ನಾನು ಕಟ್ತೀನಿ ಬರ್ರಿ, ಯಾರು ಬರ್ತಾರೆ ನೋಡೋಣ ಅಂತ. ಮತ್ತು ಇವತ್ತು ಮೋದಿಯವರ ಆಶೀರ್ವಾದ, ಮೋದಿಯವರ ಜನಪ್ರಿಯತೆ ಮತ್ತು ದೇಶದಲ್ಲಾದಂತಹ ಬದಲಾವಣೆಯ ಪರಿಣಾಮವಾಗಿ ಇವತ್ತು ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಲೋಕಸಭಾ ಚುನಾವಣೆಯನ್ನು ಯಡಿಯೂರಪ್ಪನವರೇನು ಶಪಥಗಳನ್ನು ಮಾಡಿದ್ರು, ಅದನ್ನು ಗೆಲ್ಲುವ ಸ್ಥಿತಿಗೆ ಹೋರಾಟದ ಮೂಲಕ ಪುನಃ ನಾವು ತಂದಿದ್ದೇವೆ ಅನ್ನುವಂಥ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಎಲ್ಲರಿಗೂ ಆ ಪ್ರೇರಣೆ, ಆ ಶಪಥವೇ ಆಯಿತು. ಆ ರೀತಿಯ ಕೆಲಸವನ್ನ ಕೆಲಸಗಾರರು ನಮ್ಮಲ್ಲಿ ಕೂಡ ಯಡಿಯೂರಪ್ಪನವ್ರ ಸ್ಟೈಲ್ ಹೆಂಗಂತಂದ್ರ, ಈ ಚನ್ನಬಸಪ್ಪನವ್ರು ಹೇಳಿದ್ರಲ್ಲ, ನಿನ್ನಿಂದ ರಾಜ್ಯ ಕೊಡುವಂಗಾಯ್ತು ಅಂತ ಹೇಳಿ. ನಮ್ಮಲ್ಲಿ ಒಂದು ಸಮಸ್ಯೆ ಆಗಿತ್ತು. ಹೌಸಿಂಗ್ ಬೋರ್ಡಿಗೆ ಲ್ಯಾಂಡ್ ಅಕ್ವಿಸಿಷನ್ ಮಾಡಿದ್ರೆ ಅದು ಯಡಿಯೂರಪ್ಪನವ್ರಿಗೆ ನೆನಪು ಇರುವುದಿಲ್ಲ, ಯಾಕಂದ್ರೆ ನಮ್ಮಂಥವ್ರಿಗೆ ಎಷ್ಟು ಮಾಡಿದಾರೋ ಹಿಂಗೆ. ಹೌಸಿಂಗ್ ಬೋರ್ಡಿಗೆ ಲ್ಯಾಂಡ್ ಅಕ್ವೈರ್ ಮಾಡ್ತಾ ಇದ್ರು ಕೆಲವರು. ಗೊತ್ತಾದ ತಕ್ಷಣ ರೈತರಿಗೆ ಮೋಸ ಮಾಡಿ ಮೊದಲನೇ ಪವರ್ ಆಫ್ ಅಟಾರ್ನಿ ಬರೆಸಿಕೊಂಡು ರೈತರಿಗೆ ಕಮ್ಮಿ ದುಡ್ಡು ಕೊಟ್ಟರು, ತಾವು ಜಾಸ್ತಿ ದುಡ್ಡು ಹೊಡೆದ್ರು. ನಾನು ಯಡಿಯೂರಪ್ಪನವ್ರ ಹತ್ರ ಹೋಗಿ ಹೇಳಿದೆ, ನೋಡ್ರಿ ಸ್ವಾಮಿ ಹಿಂಗೆ ಆಗಿದೆ ಇದು, ತಾವು ದಯ ದಯವಿಟ್ಟು ಏನಾದರೂ ಮಾಡಿಕೊಡ್ರಿ ಸರ್ ಅಂತ ಹೇಳಿದೆ. ಯಥಾ ಪ್ರಕಾರ ಸರ್ಕಾರದ ವ್ಯವಸ್ಥೆ, ಅಧಿಕಾರಿಗಳು ದುಡ್ಡು ಇಲ್ಲ ಅಂತ ಹೇಳಿದರು. ಯಡಿಯೂರ ಮತ್ತೆ ಇದು ಮಾಡಕ್ಕೆ ಬರಲ್ಲ ಏನು ಅಂತ ಹೇಳಿದರು. ಯಡಿಯೂರಪ್ಪನವರು ಇದು ಆಗಲ್ಲಪ್ಪ, ಇದು ನೀವು ಹೋಗ ಆ ಕಡೆ, ಇದು ಆಗಲ್ಲ, ನೀನು ಏನೇನೋ ತೊಗೊಂಬರ್ತೀಯ ಅಂದರು. ಸ್ವಲ್ಪ ಆ್ಯಸ್ ಯೂಶುವಲ್ ಸಿಟ್ಟದಲ್ಲಿ, ಕೋಪದಲ್ಲಿ. ನಾನು ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಕೂತಿದ್ದೆ. ಆ ನಂತರ ಎಕ್ಸ್ಪ್ಲೇನ್ ಮಾಡಿದೆ ಇದರಲ್ಲಿ ಏನಾಗಿದೆ ಅಂತ. ಮತ್ತು ನಾನು ಹೇಳಿದೆ, ಅಲ್ಲಿ ಎಷ್ಟು ಅನ್ಯಾಯ ಆಗಿದೆ ಅಂತಂದರೆ ನೀವು ಅಲ್ಲಿ ಮನೆನ ಕಟ್ಟಕ್ಕೆ ಸಾಧ್ಯ ಇಲ್ಲ, ಆ ಸ್ಥಿತಿ ಇದೆ ಅಂತ. ಪರಿಹಾರ ಏನು ಅಂತಂದ್ರು, ಯಾರು ಒಂದು ಎಕರೆ ಲ್ಯಾಂಡ್ ಕಳ್ಕೊಂಡಿದ್ದಾರೆ ಅವ್ರಿಗೊಂದು ಟ್ವೆಂಟಿ ಥರ್ಟಿ ಸೈಟ್ ಕೊಟ್ಬಿಡ್ರಿ, ಪ್ರಾಬ್ಲಮ್ ಸಾಲ್ವ್ ಆಗ್ತದಂತ. ಅಲ್ಲಿದ್ದ ಸೆಕ್ರೆಟರಿ ಹೇಳಿದ್ರು ಎಲ್ಲರಿಗೂ ಕೊಡಬೇಕಾಗತ್ತೆ ಇಡೀ ರಾಜ್ಯದಲ್ಲಿ ಅಂತ. ಒಂದು ಹತ್ತು ನಿಮಿಷ ಯೋಚನೆ ಮಾಡಿ ಹೇಳಿದ್ರು, ಎಲ್ಲರಿಗೂ ಕೊಡೋದ್ರ ಅಂತ ಇಲ್ಲ, ಹುಬ್ಳಿಯಿಂದ ಶುರು ಮಾಡೋಣ, ಇವನು ಹೇಳ್ತಾನೆ ಅಂದ್ರೆ ಮಾಡಿಬಿಡು ಅಂತ ಹೇಳಿದರು. ಅಂದರೆ ಮಾಡಬೇಕು ಅನ್ನುವಂಥ ಡಿಸಿಷನ್ ಮಾಡಿದರೆ he will never go back. That is Yediyurappa. He will never go back. ಅವ್ರು ಎಷ್ಟು ವಿರೋಧ ಮಾಡಿದ್ರು ಸಹಿತ ಅವರು ಒಪ್ಪಲಿಲ್ಲ. ನಾನು ಹೇಳಿದ್ದೀನಿ ಆಗ್ಬೇಕಂದ್ರೆ ಆಗ್ಬೇಕು. ಈ ರೀತಿ ಹಲವು ಘಟನೆಗಳನ್ನು ನಮ್ಮ ವೈಯಕ್ತಿಕ ಬದುಕಿನಲ್ಲಿಯೂ ಸಹಿತ ಸಾರ್ವಜನಿಕ ಜೀವನದಲ್ಲಿಯೂ ಸಹಿತ ಕೆಲಸವನ್ನು ಮಾಡ್ಬೇಕಾದ್ರೆ ನಡೆದಿದ್ದಾವೆ.
Shivamogga ಹಿಂದೂ ನಾನು Shivamogga ಕ್ಕೆ ಬಂದಿದ್ದೇನೆ, ಈಗೂ ಬಂದಿದ್ದೇನೆ. ಅವತ್ತಿನ Shivamogga ಇವತ್ತಿನ Shivamogga ನೋಡಿದರೆ ಒಂದೊಂದು ಸರ್ತಿ ಅನ್ನಿಸ್ತದೆ ಯಡಿಯೂರಪ್ಪನಂಥ ನಾಯಕರು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇದ್ದರೆ ಎಂಥ ಪರಿವರ್ತನೆ ಆಗಬಹುದು ಅನ್ನುವಂಥದ್ದು. ಅಂಥ ಒಂದು ಅದ್ಭುತವಾದಂಥ ಪರಿವರ್ತನೆ ಶ್ರೀಮಾನ್ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಆಗಿದೆ. ರಾಜ್ಯದಲ್ಲಿಯೂ ಪರಿವರ್ತನೆ ಆಗಿದೆ. ಮೊದಲ ಕೃಷಿ ಬಜೆಟನ್ನು ಕೊಟ್ಟಂಥ ಇವತ್ತಿಗೂ ಸಹಿತ ಇತಿಹಾಸದಲ್ಲಿ ಇವತ್ತಿಗೂ ರೆಕಾರ್ಡ್ ಇರುವಂಥದ್ದು, ಮೊದಲ ಕೃಷಿ ಬಜೆಟನ್ನು ಕೊಟ್ಟಂತಹ ಕೀರ್ತಿ ಯಾರಿಗಾದರೂ ಇದ್ದರೆ ಅದು ಸನ್ಮಾನ್ಯ ಯಡಿಯೂರಪ್ಪನವರಿಗಿದೆ ಅನ್ನುವಂಥದ್ದನ್ನು ನಾನು ಅತ್ಯಂತ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ರೈತರು ಸ್ವೀಕಾರ ಮಾಡಿದರು ಯಡಿಯೂರಪ್ಪ ನಮ್ಮ ನಾಯಕ.